ನಮಸ್ಕಾರ ಸ್ನೇಹಿತರೆ, ನಮ್ಮ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು ಜೂನ್ 16, 2025 ಸೋಮವಾರದಂದು ಬರುವ ಕೃಷ್ಣ ಪಕ್ಷದ ಪ್ರದೋಷ ವ್ರತದ ಮಹತ್ವ, ಪೂಜಾ ವಿಧಾನ ಮತ್ತು ಇದರ ಹಿಂದೆ ಇರುವ ಪವಾಡ ಕಥೆಯನ್ನು ತಿಳಿದುಕೊಳ್ಳೋಣ. ಪ್ರದೋಷ ವ್ರತದ ಮಹತ್ವ. pradoshakala ಅಂದರೆ ಸಾಯಂಕಾಲ 4:30 ರಿಂದ 6:30 ಅವಧಿ. ಈ ಸಮಯದಲ್ಲಿ ದೇವತೆಗಳು ಭೂಮಿಗೆ ಬರುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಸೋಮವಾರದ ಪ್ರದೋಷ ವ್ರತ ವಿಶೇಷವಾಗಿ ಭಕ್ತ ಶಿವನಿಗೆ ನವದುರಿತ ನಿವಾರಕವಾಗಿದೆ. ಈ ದಿನ ಶಿವನಿಗೆ ಪೂಜೆ ಮಾಡಿದರೆ ಪಾಪಕ್ಷಯ, ಆರ್ಥಿಕ ಸಮಸ್ಯೆ ನಿವಾರಣೆ, ಮನುಷ್ಯನ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಬರುತ್ತದೆ. ಪೌರಾಣಿಕ ಕಥೆ. ಪರಮ ಶಿವಭಕ್ತ ಮಾರ್ಕಂಡೇಯ ಮಹರ್ಷಿ ಇವರ ಕೈಗೆ ಶಿವನು ಪ್ರತ್ಯಕ್ಷವಾಗಿ ಜೀವದಂಡವನ್ನೇ ತಿರುಗಿಸಿದ ಘಟನೆ ಇದೇ ಪ್ರದೋಷ ದಿನದಂದು ಎಂದು ಪುರಾಣದಲ್ಲಿ ಉಲ್ಲೇಖ ಇದೆ. ಮಾರ್ಕಂಡೇಯನು ಅತ್ಯಂತ ಭಕ್ತಿಯಿಂದ ಶಿವನನ್ನು ಪೂಜಿಸಿದಾಗ ಯಮಧರ್ಮನು ಅವನ ಪ್ರಾಣ ಹೀರುವ ಸಲುವಾಗಿ ಬಂದಾಗ ಶಿವನು ಆ ಪ್ರಾಣದ ದಂಡವನ್ನೇ ಕತ್ತರಿಸಿ ಮಾರ್ಕಂಡೇಯನನ್ನು ರಕ್ಷಿಸಿದ ಪ್ರಸಂಗ ಈ ದಿನದ ಮಹತ್ವವನ್ನು ವಿವರಿಸುತ್ತದೆ. ಪೂಜಾ ವಿಧಾನ. ಸಂಜೆಯ ವೇಳೆ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಧರಿಸಿ ಶಿವನ ಮೂರ್ತಿಗೆ ಭಕ್ತಿ ಪೂರ್ವಕವಾಗಿ ಈ ರೀತಿ ಪೂಜೆ ಮಾಡಬೇಕು. ಶಿವಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಜಪ 108 ಸಲ. ಶಿವನಿಗೆ ಬಿಲ್ವಪತ್ರ, ಹಾಲು, ಬೆಲ್ಲ, ಸಕ್ಕರೆ ಅರ್ಪಣೆ. ದೀಪಾರಾಧನೆ ಹಾಗೂ shivastotra ಪಠಣ, ಶಿವ ತಾಂಡವ ಸ್ತೋತ್ರ, Lingashtakam. ಪಾರ್ಥಿವಲಿಂಗ ಅಭಿಷೇಕ ಮಾಡುವುದರಿಂದ ಅಪಾರ ಫಲ ದೊರೆಯುತ್ತದೆ. ಉಪವಾಸದ ಮಹತ್ವ. ಈ ದಿನ ಉಪವಾಸ ಮಾಡಿದರೆ ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ, ಮನೋರಥಗಳು ಪೂರ್ಣವಾಗುತ್ತವೆ, ಇಚ್ಛಿತ ಫಲ ದೊರೆಯುತ್ತದೆ. ಉಪವಾಸ ಸಾಯಂಕಾಲ ವೇಳೆ ಫಲಾಹಾರ ಅಥವಾ ಕೇವಲ ಫಲಪಾನ ಮಾಡಿ ಪ್ರದೋಷ ಪೂಜೆಯಲ್ಲಿ ಭಾಗವಹಿಸುವುದು ಶ್ರೇಷ್ಠ. ವಿಶೇಷ ಸಲಹೆ: ಈ ದಿನ ಶಿವನಿಗೆ ನೈವೇದ್ಯವಾಗಿ ಬೆಲ್ಲಮಿಶ್ರಿತ ಹಾಲು ನೀಡುವುದು ಶ್ರೇಷ್ಠ. ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿದರೆ ದುಷ್ಟ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ. ಪ್ರತಿ ಶನಿವಾರ ಅಥವಾ ಸೋಮವಾರದ ಪ್ರದೋಷಕ್ಕೆ ಭಕ್ತಿ ಪೂರ್ವಕವಾಗಿ ಪೂಜೆ ಮಾಡಿದರೆ ಶಿವಾನುಗ್ರಹ ಅಲ್ಲಿ ನಿಲ್ಲದು. ಇಷ್ಟು ಮಹತ್ವದ ದಿನವಾದ ಜೂನ್ 16 ಸೋಮವಾರದ ಪ್ರದೋಷ ವ್ರತವನ್ನು ಎಲ್ಲರೂ ಭಕ್ತಿ ಭಾವದಿಂದ ಆಚರಿಸಿ ಶಿವನ ಅನುಗ್ರಹವನ್ನು ಪಡೆದರೆ ಜೀವನದಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಆರೋಗ್ಯ ಖಂಡಿತ ದೊರೆಯುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ.